ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದು ಆರನೇ ಹಂತ ಐವತ್ತೆಂಟು ಕ್ಷೇತ್ರಗಳಿಗೆ ಮತದಾನ. ಪಶ್ಚಿಮ ಬಂಗಾಳ, ಒಡಿಶಾದಲ್ಲಿ ಹೆಚ್ಚಿನ ಮತಗಳಿಕೆಯತ್ತ ಬಿಜೆಪಿ ಕಣ್ಣು. ನಾನೂರಕ್ಕೂ ಅಧಿಕ ಸ್ಥಾನ, ಪ್ರತಿಪಕ್ಷಗಳದ್ದೇ ಪ್ರಚಾರ, ಬಿಜೆಪಿ ಒಮ್ಮೆ ಹೇಳಿತ್ತು, ಪ್ರಧಾನಿ ಮೋದಿ ವ್ಯಂಗ್ಯ. ಹೊಸ ಪಡಿತರ ಚೀಟಿಗೆ ಬ್ರೇಕ್, ನಿಗದಿಗಿಂತ ಹೆಚ್ಚು ಕಾರ್ಡ್ಗಳನ್ನು ವಿತರಣೆ ಮಾಡದಿರಲು ಸೂಚನೆ. ಐಪಿಎಲ್ ಟಿ ಟ್ವೆಂಟಿ ಕ್ರಿಕೆಟ್, ರಾಯಲ್ಸ್ ನ ಹೊರದಬ್ಬಿ ಸನ್ ರೈಸರ್ಸ್ ಫೈನಲ್ಗೆ. ಎರಡನೇ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ಗೆ ಮೂವತ್ತಾರು ರನ್ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಾಮೆಡ್ ಕೆ ಬಾಲಸತ್ಯ ಸರವಣನ್ ಟಾಪರ್, ಟಾಪ್ ಟೆನ್ರಲ್ಲಿ ಕರ್ನಾಟಕದ ಎಂಟು ವಿದ್ಯಾರ್ಥಿಗಳಿಗೆ ಸ್ಥಾನ. ಮೇನಲ್ಲಿ ಶೇಕಡ ನೂರ ಹದಿನೆಂಟರಷ್ಟು ಅಧಿಕ ಮಳೆ, ರಾಜ್ಯದ ವಿವಿಧೆಡೆ ತಾಪಮಾನ ಕಡಿಮೆಗೊಳಿಸಿದ ಮುಂಗಾರು ಪೂರ್ವ ವರ್ಷಧಾರೆ. ಅಂಡರ್ ಪಾಸ್ಗಳಲ್ಲಿ ರೆಡ್ ಲೈನ್ ಹಾಕಿ ವಾಹನ ಸವಾರರಿಗೆ ಎಚ್ಚರಿಕೆ, ಕೆಂಪು ಪಟ್ಟಿಗಿಂತ ಮೇಲೆ ನೀರು ಇದ್ದರೆ ವಾಹನ ಓಡಿಸದಂತೆ ಸೂಚನೆ. ಶೇಕಡ ನಲವತ್ತರಷ್ಟು ಡೆಂಗ್ಯೂ ಪ್ರಕರಣ, ಜ್ವರ ಮರುಕಳಿಸಿದರೆ ತಪಾಸಣೆಗೆ ಸೂಚನೆ. ಫಿಫಾ ವಿಶ್ವಕಪ್ ಕ್ವಾಲಿಫೈಯರ್ಸ್, ಸುನಿಲ್ ಛೆಟ್ರಿ ಕೊನೆಯ ಪಂದ್ಯಕ್ಕೆ, ಭಾರತೀಯ ತಂಡ ಪ್ರಕಟ, ಕನ್ನಡಿಗನಿಗೆ ಸ್ಥಾನ.